ಕಾಲೇಜಿಗೆ ಹೋಗ್ತಾ ಇದ್ದಾನ, ಇದನ್ನ ಅಪ್ಪ ಅಮ್ಮ, ಇವತ್ತಿನ ಅಪ್ಪ ಅಮ್ಮ ಕೇಳಲ್ಲ, ಮಕ್ಕಳು ಕೇಳೋದಿಲ್ಲ. ಕಷ್ಟನೋ ಪಷ್ಟನೋ ಸಾಲ ಮಾಡಿ ಮಕ್ಕಳಿಗೆ ಬೈಕ್ ಕೊಟ್ಬಿಡ್ತೀರ. ಅವನಿಗೆ ಬೈಕ್ ಓಡ್ಸಕ್ ಬರುತ್ತೋ ಬಿಡುತ್ತೋ ಏನೋ, ನನ್ನ ಮಗ ಖುಷಿಯಾಗಿರ್ತಾನೆ, ಸಂತೋಷವಾಗಿರ್ತಾನೆ ಅಂದ್ಬಿಟ್ಟು ಬೈಕ್ ಕೊಡ್ಸಿ ಕೊಡ್ತೀರಾ. ಅವನೆಲ್ಲ ಒಂದಿನ ಗಾಂಜಾ ಹೊಡೆದು ರೋಡ್ ಆಕ್ಸಿಡೆಂಟ್ ಸತ್ತೋಗ್ತಾನೆ. ಅವಾಗ ಮತ್ತೆ ನೀವು ಯಾರಿಗೆ ಬೈದು? ಪೊಲೀಸ್ನವ್ರಿಗೆ. ರಸ್ತೆ ಅಪಘಾತ ಆಗ್ತಿದೆ, ಪೊಲೀಸರು ಏನು ಆಕ್ಷನ್ ತಗೊಳ್ತಾ ಇಲ್ಲ. ಹಿಂದೆ ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳೋರು, ಸಂಜೆ ಹೊತ್ತು ದೀಪ ಆರ್ದಾಗ ಹತ್ತದ ಮೇಲೆ ಮಕ್ಕಳು ಮನೇಲಿರ್ಬೇಕು, ಆಚೆ ಇರಬಾರ್ದು. ಇವತ್ತು ಮಕ್ಕಳು ದೀಪ ಹತ್ತದ ಮೇಲೆ ಮನೇಲಿರಲ್ಲ, ಆಚೆ ಇರ್ತಾರೆ. ಅದಕ್ಕೆ ನಮ್ಮ ಕಾಲದಲ್ಲಿ ಅಪ್ಪ ಅಮ್ಮನಿಗೆಲ್ಲ ಗೌರವ ಕೊಡ್ತಿದ್ವಿ, ಗುರುಶಿಗೆ ಗೌರವ ಕೊಡ್ತೀವಿ, ಒಳ್ಳೇದು ಅಂದ್ಬಿಟ್ಟು ಬಂದ್ವಿ. ಇವಾಗೆಲ್ಲ ಯಾವಾಗ ಕತ್ಲಾದ ಮೇಲೆ ಆಚೆ ಹೋಗ್ತಾರೆ ಮಕ್ಕಳು, ಅಪ್ಪ ಅಮ್ಮ ತಲೆ ಕೆಟ್ಕೊಳ್ಳಲ್ವೋ, ಆಚೆ ಹೋದಾಗ ಅವ್ರು ಮಾಡೋ ಕೆಲಸ ಏನು? ಕೆಟ್ಟವ್ರ ಸಹವಾಸ ಮಾಡ್ತಾರೆ, ಗಾಂಜಾ ಕುಡಿಯೋದು. ಇನ್ನೊಂದು 18 ವರ್ಷ 19 ವರ್ಷ ಆಗಿರಲ್ಲ, ಆಗ್ಲೇ ಅವ್ರಿಗೆ ಲವ್ ಅಂತ ಬರುತ್ತೆ. ಅಪ್ಪ ಅಮ್ಮನಿಗೆ ಒಂದು ತುತ್ತು ಅನ್ನ ಹಾಕಲ್ಲ, ದುಡಿಯೋ ಯೋಗ್ಯತೆ ಇಲ್ಲ, ಅವನು ಹೀರೋ ಆಗ್ತಾನೆ. ಇದೆಲ್ಲ ಯಾಕಾಗುತ್ತೆ ಅಂದ್ರೆ ಕುಟುಂಬದಲ್ಲಿ ತಂದೆ ತಾಯಿ ಸ್ಥಾನ ಅನ್ನೋದು ಸ್ವಲ್ಪ ಸಡ್ಲಾಗ್ತಾ ಇದೆ. ಅಪ್ಪ ಅಮ್ಮ ಮಕ್ಕಳನ್ನ ಕೇಳಲಿಕ್ಕೆ ಹೆದರ್ತಿದ್ದಾರೆ. ಮತ್ತೆ ಅಪ್ಪ ಅಮ್ಮನ ಮಕ್ಕಳು ಜಾಸ್ತಿ ಪ್ರೀತಿಸ ಜಾಸ್ತಿ ಮಾಡಿದ್ದಾರೆ, ಕೇಳೋದ್ ಕಮ್ಮಿ ಮಾಡಿದ್ದಾರೆ. ಮಕ್ಕಳು ಕೇಳಿದ್ರೆಲ್ಲ ಕುಡಿಸ್ತಾ ಇದ್ದಾರೆ. ಎಷ್ಟೋ ಶ್ರೀಮಂತರ ಮಕ್ಕಳನ್ನ ನೋಡಿದೀನಿ, ಕೆಲವ್ರನ್ನ ರಾಜಕಾರಣಿಗಳ ಮಕ್ಕಳು ನೋಡಿದ್ದೀನಿ. ಅವ್ರಿಗೆ ದಿನಕ್ಕೆ 50 ರೂಪಾಯಿ ಕೊಡ್ತಾರೆ ಅಷ್ಟೇ ಖರ್ಚಿಗೆ. ಮಕ್ಕಳಿಗೆ ದುಡ್ಡಿನ ಬೆಲೆ ಗೊತ್ತಿರ್ಬೇಕು ಅಂತ ಕೆಲವರು ಬಿಡಿ, ಅವ್ರ ಬಗ್ಗೆ ಮಾತಾಡೋದಿಲ್ಲ. ಸೊ ಅವ್ರಿಗಿರೋ ಇದು, ನೀವು ಕಷ್ಟಪಟ್ಟು ಕೂಲಿ ಕಾಲ್ಸ ಮಾಡಿ ಎಲ್ಲ ಮಾಡ್ಕೊಂಡ್ ಬಂದಿರ್ತಾರ. ಮಗ ಕೇಳಿದ ತಕ್ಷಣ ಮೊಬೈಲ್ ಕೊಡಿಸ್ತೀರಾ, ಮಗ ಕೇಳಿದ ತಕ್ಷಣ ದುಡ್ಡು ಕೊಡ್ತೀರಾ. ಕೊನೆಗೆ ಏನ್ ಮಾಡ್ತಾರೆ ಮಗ? ನಿಮ್ಗೆ ಬಡಿತಾನೆ ಹಿಡ್ಕೊಂಡು, ಕೊಡ್ಲಿಲ್ಲ ಅಂದ್ರೆ. ಮಕ್ಕಳು ಯಾವ ರೀತಿ ಓಡಾಡ್ತಾರೆ, ಬೆಳೀತಾರೆ, ಅವ್ರು ಯಾವ ರೀತಿ ನಡ್ಕೊಳ್ತಿದ್ದಾರೆ, ಕಾಲೇಜ್ ಓದ್ತಿದಾರ ಅಂತ ತಂದೆ ತಾಯಿ ವಾಚ್ ಮಾಡ್ಬೇಕು. ಆ ಏರಿಯಾದಲ್ಲಿ ಯಾವನೊಬ್ಬ ಹೊಲಸ್ತನ ಮಾಡ್ತಿದ್ರೆ ಅಂದ್ರೆ ಮುಲಾಜಿಲ್ಬಾರ್ದು. ಹಿಂದೆ ಊರಲ್ಲಿ ಕುಡ್ಕೊಂಬಂದ್ರೆ 100 ರೂಪಾಯಿ ದಂಡ ಹಾಕೋರು ಹಳ್ಳಿಗಳ ಕಡೆ. ನಾವು ನೋಡಿದೀವಿ 100 ರೂಪಾಯಿ ದಂಡ ಹಾಕಿರೋದನ್ನೆಲ್ಲ. ಆಗ ಇವಾಗ ಕುಡಿದಿರೋನೇ ಇಲ್ಲ ಊರಲ್ಲಿ. ಇವಾಗ ಅದು ಮಾಮೂಲು ನಮ್ಮ ಸಮಾಜಕ್ಕೆ ಬಂದ್ಬಿಟ್ಟಿದೆ ಆಲ್ರೆಡಿ. ಆದ್ರೂ ಕೂಡ within a limit you should, ನಿಮ್ಮ ಮೊಹಲ್ಲದಲ್ಲಿ ಅವನ ಕುಡಿದು ಗಲಾಟೆ ಮಾಡ್ತಾ ಇದ್ರೆ ಪೊಲೀಸ್ ಗಮನಕ್ಕೆ ತರಬೇಕು. ಹೆಣ್ಣು ಮಕ್ಕಳ ಜೊತೆ ಅಸಭ್ಯ ವರ್ತನೆ ಮಾಡ್ತಾ ಇರೋ ಹುಡುಗ ಅಥವಾ ಯಾರೇ ಆಗಿರ್ಲಿ, ಅಥವಾ ಬೇರೆ ಎಲ್ಲ ಏರಿಯಾ ಇಲ್ಲಿ ಬಂದ್ ಮಾಡ್ತಿದ್ದಾನೆ, ಗಮನಕ್ಕೆ ತರಬೇಕು. ಅಥವಾ ಇಲ್ಲಿರೋ ಹುಡುಗ ಹೊರಗಡೆ ಹೋಗಿ ಏನೋ ಒಂದು ಕೆಲಸಗಳು ಮಾಡ್ತಾ ಇದ್ದಾನೆ, ಅದು ಗಮನಕ್ಕೆ ತರಬೇಕು. ಯಾರಪ್ಪ ಬೀಟ್ ಕಾನ್ಸ್ಟೇಬಲ್ ಇದಕ್ಕೆ?
ನಮ್ಮ ಇವರು ನಿಮ್ಮ ಜೊತೆಗೆ 24 ಗಂಟೆ ಇರ್ತಾರೆ. ಮೊಬೈಲ್ ನಂಬರ್ ನಿಮ್ಮದು ಇಟ್ಕೋಬೇಕು. ಯಾವುದೋ ಒಂದು ಸಣ್ಣ ಹುಡುಗ ಹುಡುಗಿ ವಿಷಯ ಆಗ್ತದೆ, ಅದೇ ಈಗ ಆಗ್ತದೆ ಸಮಸ್ಯೆ ಕರ್ನಾಟಕದಲ್ಲಿ.
ಬನ್ನಿ ಈ ಕಡೆ.
ಹುಬ್ಳಿಲಿ ಕೊಲೆ ಆಯ್ತು, ನಮ್ಮ ಮಾಸ್ತಿಲಿ ಒಂದು ಕೊಲೆ ಆಯ್ತು. ಸುಮಾರು ಕೊಲೆಗಳು ನೋಡ್ತಾ ಇದ್ರೆ ಇವತ್ತೆಲ್ಲ ಆಗ್ತಿರೋದು ಈ SSLC, PUC maturity ಇರೋ ಮಕ್ಕಳುಗಳು ಲವ್ ಲವ್ ಅಂತ ಹೋಗಿ ಮಾಡಬಾರದು ಅಪಘಾತಗಳನ್ನ, ಆರೋಪಗಳನ್ನ ಮಾಡ್ಕೊಂಡ್ಬಾರ್ದು. ಅವ್ರಿಗೆ ಏನು ಮೆಚುರಿಟಿ ಇರೋದೇ ಇಲ್ಲ. ಇದು ಒಂದು. ಎರಡನೇದು ಕೆಟ್ಟ ಅಭ್ಯಾಸಗಳು. ಇತ್ತೀಚೆಗೆ ಒಬ್ಬನ ನಾವು ಅರೆಸ್ಟ್ ಮಾಡಿದ್ವಿ ಕೋಲಾರದಲ್ಲಿ, ಒಬ್ಬ ಮೇನ್ ದೊಡ್ಡ ರೌಡಿ. ಅವ್ನು ರೌಡಿನೇ ಅಲ್ಲ, ಫಸ್ಟ್ ಆಫ್ ಆಲ್ 16 ವರ್ಷ 17 ವರ್ಷ ಅಷ್ಟೇ ಅವನಿಗೆ. ಆಗ್ಲೇ ಅವ್ರ ಅಪ್ಪ ಅಮ್ಮ ಅವನಿಗೆ ಕಾರ್ ಕೊಡಿಸಿ ಹಾಳು ಮಾಡಿಟ್ಕೊಂಡಿದ್ದಾರೆ. ಸೊ ಅವ್ನು ತಪ್ಪಿಸ್ಕೊಳಕ್ ಹೋದ, ಪೊಲೀಸ್ ಏನ್ ಮಾಡಿದ್ರು, ಗುಂಡು ಹೊಡೆದು ಜೈಲ್ ಕೂರ್ಸಿದ್ದಾರೆ. ಈಗ ಊರಲ್ಲಿ ನಾನು ದೊಡ್ಡ ಹೀರೋ ತರ ಹೋಗ್ಬೇಕು, ನಾನು ದೊಡ್ಡ ರೌಡಿ ಆಗ್ಬೇಕು, ನಾನು ಹೆಸರು ಮಾಡ್ಬೇಕು ಅನ್ನೋರು ಇದ್ರೆ ಅಂತವ್ರ ಹೆಸರು ದಯವಿಟ್ಟು ನಮ್ಮ ಪೊಲೀಸರಿಗೆ ಕೊಡಿ. ನಾವು ಅವ್ರಿಗೆ ಹೀರೋಯಿಸಮ್ ಅಂದ್ರೆ ಏನಂತ ತೋರಿಸ್ತೀವಿ. ನೀವು ನಮ್ಗೆ ಸಹಕಾರ ಮಾಡ್ಲಿಲ್ಲ ಅಂದ್ರೆ ಪೊಲೀಸ್ ಕೆನಾಟ್ ಅಲೋನ್ ವರ್ಕ್. ಯಾರು ರೌಡಿಸಮ್ ಮಾಡ್ತಾರೆ, ಯಾರು ಗಾಂಜಾ ಮಾರಾಟ ಮಾಡ್ತಾರೆ, ಯಾರು ಗಾಂಜಾ ಸೇವನೆ ಮಾಡ್ತಾರೆ, ಗಾಂಜಾ ಸೇವನೆ ಮಾಡಿದ್ಮೇಲೆ ಅವನು ಮನುಷ್ಯ ಆಗಿರಲ್ಲ, ಪ್ರಾಣಿ ಆಗಿರ್ತಾನೆ. ಅವನಿಗೆ ಅಪ್ಪನೂ ಗೊತ್ತಿರಲ್ಲ, ಅಮ್ಮನೂ ಗೊತ್ತಿರಲ್ಲ, ಅಕ್ಕ ತಂಗಿ ಇರುತ್ತೋ ಮೊದಲೇ ಗೊತ್ತಿರಲ್ಲ. ಮುಸ್ಲಿಮ್ಸ್ ಮತ್ತೆ ಹುಡುಗರು ಇದಾರ, ಲೀಡರ್ಗಳು ಬಂದೆಲ್ಲ ಗೊತ್ತಿಲ್ಲ, ಅವರಲ್ಲಿ ಇದು ಜಾಸ್ತಿ ಆಗ್ತಿದೆ ಗಾಂಜಾ ತಗೊಳ್ಳೋದು. ಹಾಗಂತ ಬೇರೆ ತಗೊಳ್ತಾ ಇಲ್ಲ ಅಂತಲ್ಲ, ಅವರಲ್ಲೂ ಜಾಸ್ತಿ ಆಗ್ತಿದೆ. ಗಾಂಜಾ ನಿಮಗ್ ಸಿಗುತ್ತೆ, ನಮ್ಮ ಪೊಲೀಸರು ಸಿಗಲ್ಲ. ಅದೇನಂತ ಇನ್ನೂ ಅರ್ಥ ಆಗ್ತಿಲ್ಲ. ಜನರಿಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಸಿಗುತ್ತೆ ಮಾಲ್, ಅವ್ರು ತರ್ತಾರೆ. ಅಟ್ಟ ನಮ್ಮ ಪೊಲೀಸರಿಗೆ ಮಾತ್ರ ಎಲ್ಲಿದಾರಪ್ಪ ಗಾಂಜಾ ಮಾರಾಟ ಸಮಯ ಸಿಗ್ತಾ ಇಲ್ಲ ಅಲ್ವ ಅಂತ. ಅದಂಗೆ ಜನಕ್ಕೆ ಸಿಗ್ತಾರೆ, ನಮ್ಮ ಪೊಲೀಸರು ಸಿಗ್ತಾ ಇಲ್ಲ. That means we are inefficient ಅಥವಾ we are conniving with them. ಅವ್ರ ಜೊತೆ ನಾವು ಸೇರ್ಕೊಂಡಿರ್ಬೇಕು, ಇಲ್ಲ ನಮ್ಗೆ ತಾಕತ್ತಿಲ್ದೇ ಇರ್ಬೇಕು. ನಾನು ಯಾವತ್ತು ಹೇಳ್ತೀನಿ, ಪೊಲೀಸ್ ಇಲಾಖೆ ವ್ಯಾಪ್ತಿಯಲ್ಲಿ ಕಳ್ಳರು ಕಾಕರೆಲ್ಲ ಇತ್ತು ಅಂದ್ರೆ ನಾವಿರಬಾರ್ದು, ನಾವಿದ್ಮೇಲೆ ಅವ್ರಿರ್ಬಾರ್ದು. ಈ ಮೂರು ಅಮಲು ತಲೆಗೆ ಹೋಗ್ಬಾರ್ದು ಯಾರಿಗೂ. ಹಾಗಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಅಂತದ್ದು ಯಾವ್ದಾದ್ರು ಮಾಹಿತಿಗಳಿದ್ರೆ ದಯವಿಟ್ಟು ನಮ್ಮ ಪೊಲೀಸರಿಗೆ ಕೊಡಿ. ನಿಮ್ಮ ಇನ್ಸ್ಪೆಕ್ಟರ್ ಇಲ್ಲೇ ಇದ್ದಾರೆ. ಯಾರು ರೌಡಿಸಮ್ ಮಾಡ್ತಾರೆ, ತೊಂದರೆ ಕೊಡ್ತಾರೆ ಏರಿಯಾಗಳಲ್ಲಿ, ಅಂಥವ್ರ ಬಗ್ಗೆ ಮಾಹಿತಿ ಕೊಡಿ. ಎಸ್ಪೆಷಲಿ 15ರಿಂದ 17 ವರ್ಷ ಹುಡುಗರುಗಳು ಇವತ್ತು ಕಾಲೇಜ್ಗೆ ಹೋಗಲ್ಲ, ಶಾಲೆಗೆ ಹೋಗಲ್ಲ, ಅಪ್ಪ ಅಮ್ಮ ಮನೆಗೆ ತಂದು ಊಟ ಹಾಕ್ತಾರೆ. ಅವ್ರಿಗೆ ಮಾಡ್ಲಿಕ್ಕೆ ಏನೂ ಕೆಲಸ ಇರಲ್ಲ. ಏನ್ ಕೆಲಸ ಅಂದ್ರೆ ಉಳಿದ ಟೈಮಲ್ಲಿ ಅಪ್ಪ ಯಾರೋ ಬೈಕ್ ಕೊಡ್ಸಿದ್ರೆ ಆ ಬೈಕ್ ತಗೊಂಡು ಅಲ್ಕೊಂಡು ಕೆಟ್ಟ ಕೆಟ್ಟ ಅಭ್ಯಾಸಗಳು ಮಾಡ್ಕೊಂಡು ಕೊನೆ ಒಂದು ದಿನ ರೌಡಿ ಆಗ್ತಾನೆ, ಇಲ್ಲ ಕೊಲೆಗಾರ ಆಗ್ತಾನೆ, ಅಪ್ಪ ಅಮ್ಮನೇ ಕೆಟ್ಟ ತರ್ತಾನೆ.
ಇದಾಗದೇ ಹಾಗೆ ನೀವು ನೋಡ್ಕೋಬೇಕು. ನಿಮ್ಮ ಮನೆನ ಮೊದಲು ಶುದ್ಧಿ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ನಾಯಕರುಗಳಿಗೆ ಹೇಳಿ, ಇಂತಿಂತ ನಿಮ್ಮ ಊರೇ ಆ ಏರಿಯಾಗೆ ಬಂದ್ರೆ ಲೀಡರ್ ನೋಡಿಪ್ಪ, ಇದು ಎಷ್ಟು ಮಾಡಲಾಗಿದೆ ಊರು ಅನ್ಬೇಕು, ಈ ಏರಿಯಾ ಎಷ್ಟು ಮಾಡಲಾಗಿದೆ ಅಂತ ಹೇಳ್ಬೇಕು. ನಾವು ಪೊಲೀಸ್ ಬಿಡಿ ಸರ್, ಆ ಏರಿಯಾದಲ್ಲಿ ಏನೇ ಬಂದು ಒಂದು ನಾಲ್ಕೈದು ಜನ ಹುಡುಗರಿದ್ದಾರೆ, ಅವ್ರು ಮ್ಯಾನೇಜ್ ಮಾಡ್ತಾರೆ, ಅಲ್ಲಿ ಯಾರು ಕೆಟ್ಟದ್ ಮಾಡಕ್ ಬಿಡಲ್ಲ, ಅಲ್ಲಿ ಬಡದು ಬಡದು ಹೆಂಗೋ ದಾರಿ ತರ್ತಾರೆ ಅಂತ ಹೇಳ್ಬೇಕು. ಆ ತರ ಲೀಡರ್ಸ್ಗಳು ಬೆಳಿಬೇಕಿಲ್ಲಿ. ನಿಮಗೆ ಬೆಂಬಲವಾಗಿ ನಾವು ನಿಂತ್ಕೊಳ್ತೀವಿ. ನಮ್ಗೆ ಯಾವ್ದು ರಾಜಕೀಯ ಪಕ್ಷಗಳಿಲ್ಲ ಅಥವಾ ಜಾತಿ ಇಲ್ಲ ನಮ್ಗೆ. ನಮ್ದೆಲ್ಲ ಒಂದೇ ಜಾತಿ. ಏನ್ ಜಾತಿ ಹೇಳಿ ನಮ್ದು? ಕಾಕಿ ಜಾತಿ. ನಮ್ಗೆ ಅಪ್ಪ ಅಮ್ಮ ಎಲ್ಲ ಇದೆ, ನಮ್ಗೆ ಅನ್ನ ಕೊಡ್ತಿದೆ. ಇದನ್ ಕೊಟ್ಟವ್ರು ಯಾರು? ನೀವು. ಅಂದ್ಮೇಲೆ ನಿಮ್ಮ ಯೋಗಕ್ಷೇಮ ಮಾಡ್ಕೊಳ್ಳೋದು ನಮ್ ಜವಾಬ್ದಾರಿ, ಹಾಗೆ ನಮ್ಗೆ ಬೆಂಬಲ ಕೊಡೋದು ನಿಮ್ ಜವಾಬ್ದಾರಿ. ಆಗ್ಬೋದಾ? ಇವತ್ತೆಲ್ಲ ಎಸ್ ಅಂತೀರಾ, ನಾಳೆಯಿಂದ ಅದಕ್ಕೆ ಹೇಳ್ಬಿಟ್ಟಿದ್ದೀನಿ ನಮ್ಮ ಕಾನ್ಸ್ಟೇಬಲ್ಸ್ಗೆ, 15 ದಿನಕ್ಕೆ ಒಂದ್ಸತಿ ನೀವ್ ಬಿಡ್ತಿರೋ ಬರ್ತಿರೋ, ಬರ್ಲಿಲ್ವಾ ಮೀಟಿಂಗ್ಗೆ ಮನೆಗೆ ನುಗ್ಗಿ ಅಂತ ಹೇಳಿದ್ದೀನಿ. ಮನೆಗೆ ನುಗ್ಗಿ ನೀವು ಮಾಹಿತಿ ತೆಗಿಬೇಕು, ನೀವು ಮಾಹಿತಿ ಕೊಡ್ಬೇಕು. ಇನ್ನೊಂದು ಘಟನೆ ಕೋಲಾರದಲ್ಲಿ ಆಗಬಾರ್ದು. ನಿಮ್ಮ ಹೆಣ್ಮಕ್ಳಿಗೆ ಬುದ್ಧಿ ಹೇಳಿ. ಅಪ್ಪ ಅಮ್ಮ ಕೂಲಿ ಕೆಲಸಕ್ಕೆ ಆಚೆ ಹೋಗ್ತಾರೆ, ಮಗಳು ಏನ್ ಮಾಡ್ತಾಳೆ ಮನೇಲಿ ಗೊತ್ತಿರಲ್ಲ, ಮೊಬೈಲ್ ಕೊಡ್ಸ್ಬಿಟ್ಟಿರ್ತಾರೆ. ಆ ಮೊಬೈಲ್ ಇಟ್ಕೊಂಡು ಏನ್ ಮಾಡ್ತಾರೆ? ಇವತ್ತು ನಾನು ನನ್ನ ಮಗಳ ಮೊಬೈಲ್ನ ಚೆಕ್ ಮಾಡ್ತೀನಿ, ಕೆಟ್ಟ ಉದ್ದೇಶದಿಂದ ಅಲ್ಲ. ಅಪ್ಪ ಅಮ್ಮ ಮಾನಿಟರ್ ಮಾಡ್ಬೇಕು. ನಮ್ಗೆಲ್ಲ ಅಪ್ಪ ಅಮ್ಮ ಹಂಗೆ ಮಾನಿಟರ್ ಮಾಡಿದ್ದಾರೆ, ನಾವು ನಮ್ಮ ಮಕ್ಕಳಿಗೆ ಅದೇ ತರ ಮಾನಿಟರ್ ಮಾಡಿ ಏನ್ ತಪ್ಪು ದಾರಿಗೆ ಹೋದ್ರೆ ಬುದ್ಧಿ ಹೇಳ್ಬೇಕು. ನೀವು ಮಾಡ್ತಾ ಇದ್ದೀರಾ ಯಾರಾದ್ರೂ? ಮಗಳ ಕೈ ಮೊಬೈಲ್ ಕೊಡ್ತೀರಾ, ಬಿಟ್ಬಿಡ್ತೀರಾ? ಮಗನ ಕೈ ಮೊಬೈಲ್ ಕೊಡ್ತೀರಾ, ಬಿಟ್ಬಿಡ್ತೀರಾ? ಅವನೇನ್ ಮಾಡ್ತಿದ್ದಾನೆ? 24 ಗಂಟೆ ಹೊತ್ತು ಮಕ್ಕಳು ಮೊಬೈಲ್ ಇರ್ತಾರೆ. ಶಾಲೆ ಓದಿನ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಮೊಬೈಲ್ ಕೊಡ್ಸೋದು ಅಪರಾಧ. 16 ವರ್ಷ ತುಂಬಿಲ್ಲೋಂಗೆ ಬೈಕ್ ಕೊಡಿಸ್ತೀರಾ, ಅದು ಈಗ ಅಪರಾಧ. ಗೊತ್ತಿದೆಯಾ? ಹೊಸ ಕಾನೂನು ಬರ್ತಾ ಇದೆ. ಕನ್ವಿಕ್ಷನ್ ರೇಟ್ ಜಾಸ್ತಿ ಆಗ್ತಿದೆ, ಕಾನೂನು ಆಗುತ್ತೆ, ಶಿಕ್ಷೆ ಜಾಸ್ತಿ ಆಗುತ್ತೆ. Thank you. ಇಲ್ಲ, ಯಾವ್ದು ಕೆರೆಗಳು ಗೊತ್ತಿಲ್ಲ, ನೀವು ನೀವು ಮಾಡ್ಕೊಂಡಿದ್ದೀರಾ, ಚೇಂಜ್ ಮಾಡ್ಕೊಳ್ಳಿ. ಅಮ್ಮ ಅಜ್ಜಿ ಬಾ, ಬನ್ನಿ. ಒಬ್ಬರು ಬಿಟ್ಟು ಹೆಂಗ್ ತರ್ಸ್ಕೊಳ್ತಾರೆ?